ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 8500047998ಗೆ ಸಂಪರ್ಕಿಸಬಹುದು. ಕೂಗ್ರೆ, ಕೂಗ್ರೆ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಮಿಷನ್ ಸ್ಟೀರಿಂಗ್ ಗ್ರೂಪ್ ಆಶಾ ಕಾರ್ಯಕರ್ತರ ಪ್ರೋತ್ಸಾಹಧನವನ್ನು ಹೆಚ್ಚಿಸುವಂತೆ ಹಾಗೂ ತಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಆಶಾ ಕಾರ್ಯಕರ್ತೆಯರು ಚಿಂತಾಮಣಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಮಿಷನ್ ಸ್ಟೀರಿಂಗ್ ಗ್ರೂಪ್ ಆಫ್ ಆಶಾ ಕಾರ್ಯಕರ್ತರ ಪ್ರೋತ್ಸಾಹಧನವನ್ನು ಹೆಚ್ಚಿಸುವಂತೆ ರಾಜ್ಯಸಭೆಗೆ ಆರೋಗ್ಯ ಸಚಿವ ಜೆಪಿ ನಡ್ಡಾರವರು ನೀಡಿರುವ ಮಾಹಿತಿಯಂತೆ ಕೇಂದ್ರ ಸರ್ಕಾರ ಕೂಡಲೇ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸಲು ಮುಂದಾಗಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದಲ್ಲಿನ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ, ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ಲಕ್ಷ್ಮಿ, ಕಾರ್ಯದರ್ಶಿ ರೇಷ್ಮಾ ಎಂ, ಖಜಾಂಚಿ ಪಾರ್ವತಿ ಸೇರಿದಂತೆ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತಿತರರು ಉಪಸ್ಥಿತರಿದ್ದರು. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ.
ನಿಮ್ಮ LED, LCD ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ LED, LCD ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಆಶಾ, ಅಂಗನವಾಡಿ, ಬಿಸಿಯೂಟ ಮತ್ತು ಇತರ ಸ್ಕೀಮ್ ವರ್ಕರ್ಸ್ಗಳ ಸೇವೆಯನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಆಶಾ, ಅಂಗನವಾಡಿ, ಬಿಸಿಯೂಟ ಮತ್ತು ಇತರ ಸ್ಕೀಮ್ ವರ್ಕರ್ಸ್ಗಳ ಸೇವೆಯನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಧಿಕ್ಕಾರ, ಧಿಕ್ಕಾರ.
ಭಾರತ ಸಾರ್ವತ್ರಿಕ ಕಾರ್ಮಿಕ ವಿರೋಧಿ ಏನು ಇದು ಇವತ್ತು ಮುಷ್ಕರ ನಡೀತಾ ಇದೆ, ಅದ್ರ ಭಾಗವಾಗಿ ನಮಗೆ ಇದುವರೆಗೂ ಆಶಾ ಕಾರ್ಯಕರ್ತರಾಗಿ 15 ವರ್ಷ ಆಗಿದೆ. 15 ವರ್ಷ ಆಗಿ ನಮಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಇದುವರೆಗೂ ನಮಗೆ ಗೌರವಧನ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು, ಯಾವುದೇ ರೀತಿಯಾಗಿ ಹೆಚ್ಚಳ ಆಗಿರೋದಿಲ್ಲ. ಮತ್ತು ಇದು ಅದರಿಂದ ಅದನ್ನು ನಾವು ಈ ಮೆಮೊರಂಡಮಲ್ಲಿ ನಾವು ತಹಶೀಲ್ದಾರ್ಗೆ ಮನವಿ ಕೊಡ್ತಾ ಇದ್ವಿ. ಮತ್ತು ಇದುವರೆಗೂ ನಾವು ನಮಗೆ ಯಾವುದೇ ಒಂದು ಪೆನ್ಷನ್ ಆಗಿರ್ಬೋದು, ಯಾವುದೇ ಸಾಮಾಜಿಕ ಭದ್ರತೆ ಇರೋಂಥ ಯಾವುದೇ ಸ್ಕೀಮ್ಗಳಲ್ಲೂ ಕೂಡ ನಾವಿಲ್ಲ. ನಮಗೆ ಏನಾದರೂ ಆರೋಗ್ಯ ತೊಂದರೆ ಆದರೂ ಕೂಡ ನಮಗೆ ತೋರಿಸ್ಕೊಳ್ಳೋಕ್ಕೆ ಯಾವುದೇ ಒಂದು ಸ್ಕೀಮ್ ಕೂಡ ಇಲ್ಲ. ಮತ್ತು ನಮಗೆ ಏನು ಕನಿಷ್ಠ ವೇತನ, ಮೊನ್ನೆ ನಾವು ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿದಾಗ 10,000 ಆದೇಶ ಮಾಡಿಬಿಟ್ಟಿದ್ದೀವಿ, ಇನ್ಮೇಲೆ ನಿಮ್ಗೆ 10,000 ಬರುತ್ತೆ ಅಂತ ಹೇಳಿದ್ರು. ಇದುವರೆಗೂ ಇಷ್ಟು ದಿವಸ ಆಯಿತು, ಒಂದು ಆದೇಶನೂ ಬರಲಿಲ್ಲ, 10,000ನೂ ಬರಲಿಲ್ಲ. ಅದು ಆದೇಶನೂ ಈ ಕೂಡಲೇ ಹೊರಡಿಸ್ಬೇಕು. ಮತ್ತು ಅವರೇ 1,000 ರೂಪಾಯಿ ಆಶಾ ಅಂಗನವಾಡಿ ಬಿಸಿ ಊಟವರೆಗೆ 1,000 ರೂಪಾಯಿ ನಾನು ಹೆಚ್ಚಳ ಮಾಡಿದ್ದೀನಿ ಅಂತೇಳಿ ಅದನ್ನು ಆದೇಶ ಹೊರಡಿಸಿದ್ರು. ಅದು ಆಗಲಿ ನಮ್ಗೆ ಇದುವರೆಗೂ 1,000 ರೂಪಾಯಿ ಕೂಡ ನಮ್ಮ ಕೈ ಸೇರಿಲ್ಲ. ಈ ಥರ ಎಷ್ಟೋ ನಮಗೆ ಬರಬೇಕಾಗಿರೋ ಅಮೌಂಟುವೇ ನಾವು ಶ್ರಮಕ್ಕೆ ತಕ್ಕಾಗಿರುವಂಥ ವೇತನ ನಮಗೆ ಸಿಗ್ತಾ ಇಲ್ಲ. ಕಷ್ಟಪಡ್ತಾ ಇರೋ ಅಮೌಂಟೇ ನಮಗೆ ಬರ್ತಾ ಇಲ್ಲ ಸರ್. ಅದು ಎಲ್ಲನೂ ಎಲ್ಲಿ ನಿಲ್ತಾ ಇದೆ, ಯಾಕೆ ಅದು ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಅದು ಸ್ವಲ್ಪ ಕಾಳಜಿ ವಹಿಸಿ ಅದು ನಮಗೆ ಬರೋ ಥರ ಆಗಬೇಕು. ಮತ್ತು ನಮಗೆ ಮತ್ತು ಯಾರಾದರೂ ಇಷ್ಟು ವರ್ಷ ಸೇವೆ, ಒಂದು 10 ವರ್ಷ 15 ವರ್ಷದಿಂದ ಸೇವೆ ಮಾಡಿದ್ದೀವಿ, ಅವ್ರಿಗೆ ಬಿಟ್ಟಾಗ ಬರೀ 20,000 ಮಾತ್ರ ಕೊಡ್ತಾ ಇದ್ದಾರೆ ಸರ್ ಅವರು. ಅವ್ರಿಗೆ ಅದನ್ನು ಕೂಡ ಹೆಚ್ಚಳ ಮಾಡಬೇಕು. ಮತ್ತು ಏನಾದರೂ ಡೆತ್ ಆದಾಗ ಬರೀ ನಮಗೆ ಅದು ಏನು ಬರೀ ಇನ್ಶೂರೆನ್ಸ್ಗಳು ಕೂಡ ಬೇರೆ ಯಾವುದೂ ಇಲ್ಲ. ಅದು ಕೂಡ ಕೆಲವ್ರಿಗೆ ಇದುವರೆಗೂ ಕೈ ಸೇರಿಲ್ಲ. ಅದನ್ನೆಲ್ಲ ಕೈ ಸೇರೋ ಹಾಗೆ ಮಾಡಬೇಕು. ಮತ್ತು ನಮ್ಮನ್ನು ಸ್ಕೀಮ್ ವರ್ಕರ್ಸ್ಗಳಿಂದ ತೆಗೆದು ಆಶಾ ವರ್ಕರ್ಸ್ನ ಕಾಯಂ ಮಾಡಬೇಕು ಅಂತ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ತಹಶೀಲ್ದಾರಿಂದ ಮನವಿ ಕೊಡ್ತಾ ಇದ್ದೀವಿ sir.
Purvi Shootings and Shirtings, Padmavati Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ.
ನಮ್ಮಲ್ಲಿ Linen, Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ shootings and shirtings, Padmavati building, Bengaluru circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.